ಇದು ಕೆಂಪೇಗೌಡ ವರ್ತಕರ ಸಂಘ ದಾಸನಪುರ. ನಾವು ಇಲ್ಲಿ ಸುಮಾರು ಎರಡ್ ಸಾವಿರದ ಹದಿನಾರರಿಂದ ನಾವು ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀವಿ. ಇದಕ್ಕೆ ಮುಂಚೆ ನಲವತ್ತು ವರ್ಷದಿಂದ ನಾವು ಯಶವಂತಪುರದಲ್ಲಿ ಎ ಪಿ ಎಂ ಸಿ ಯಾರ್ಡಲ್ಲಿ ಫುಟ್ಪಾತಲ್ಲಿ ವ್ಯಾಪಾರ ಮಾಡ್ತಾ ಇದ್ವಿ. ಟೂ ತೌಸಂಡ್ ನೈನ್ಟೀನ್ ಟ್ವೆಂಟಿಲಿ ಶಿಫ್ಟ್ ಮಾಡಾದ್ಮೇಲೆ ನಾವು ಇಲ್ಲಿ ಭಾಳ ಚೆನ್ನಾಗಿ ವ್ಯಾಪಾರ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಇಲ್ಲಿ ಅಂಗಡಿಗಳು ಅಲಾಟ್ ಮಾಡಿಕೊಟ್ಟಿದ್ದಾರೆ ಎ ಪಿ ಎಂ ಸಿ ಅವರು. ಮತ್ತೆ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ರೈತರು, ಯಾವುದೇ ತಾಲೂಕು ಸುತ್ತಮುತ್ತ ತಾಲೂಕು ಇವತ್ತು ನೋಡಿದ ಆಂಧ್ರದಿಂದ ಬಂದಿದ್ದಾರೆ ರೈತರುಗಳು. ಇಲ್ಲಿ ವ್ಯಾಪಾರಸ್ಥರಿಗೆ ಬಂದು ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ. ಆಮೇಲೆ ಆ ಗ್ರೇಡ್ ಪ್ರಕಾರ ಇಲ್ಲಿ ವ್ಯಾಪಾರ ಆಗ್ತಾ ಇದೆ. ಇಲ್ಲಿ ಯಾರಿಗೆ ತರವಾದ ರೈತರುಗಳಿಗೆ ಯಾವುದೇ ತೊಂದರೆ ಆಗಿಲ್ಲ. ಸೊ ಈ ಮೂರು ದಿನದ ಹಿಂದೆ ನಾಲ್ಕು ದಿನದ ಹಿಂದೆ ಈ ನಮ್ಮ KRS ಪಕ್ಷದ ಸಂಘದವರು ಅಂತ ಹೇಳಿ ಇಲ್ಲಿ ಬಂದು ಬಹಳ ಅನ ಅನಾನುಕೂಲ ಮಾಡಿ ಎಲ್ಲಾರ್ಗು ನೀವು ಕೊಡದೇ ಇದ್ರೆ ನಮ್ಮ ಇನ್ನ ನಮಗೆ ಸಹಕಾರ ಮಾಡದೇ ಇದ್ರೆ ನೀವು ರೋಲ್ ಕಾಲ್ ಕೊಡ್ಬೇಕಾಗತ್ತೆ ನಮಗೆ. ಮತ್ತೆ ಇಲ್ಲಿ ಹಲವಾರು ನಮ್ಮ ರೈತರುಗಳಿಗೆ ಮೊನ್ನೆ ತೊಂದರೆ ಮಾಡಿ ವ್ಯಾಪಾರ ಮಾಡ್ದಂಗೆ ಮಾಡಿ ಲಕ್ಷಾಂತರ ರೂಪಾಯಿ ಲಾಸ್ ಮಾಡಿ ಹೋಗಿದ್ದಾರೆ. ಮತ್ತೆ ನಾವು ಅವ್ರ ಮೇಲೆ ಪೊಲೀಸ್ ಸ್ಟೇಷನಲ್ಲಿ ತನಿಖೆ ದೂರು ಕೊಟ್ಟಿದ್ದೀವಿ ನಾವು. ಸೊ ಅವ್ರನ್ನೂ ಅರೆಸ್ಟ್ ಮಾಡಿದ್ದಾರೆ. ಅವರು KRS ಪಕ್ಷ ಅಂತ ಹೇಳಿ ನಮ್ಮಲ್ಲಿ ಮೂರು ಜನ ವರ್ತಕರು ಅವ್ರ ಜೊತೆ ಸೇರ್ಕೊಂಡು ಇಲ್ಲಿ ತಪ್ಪು ಮಾಹಿತಿಗಳನ್ನ ಕೊಟ್ಟು ನಾವು ರೈತರ ಹತ್ರ ಕಮಿಷನ್ ತಾಳ್ತೀವಿ, ರೋಡ್ ಬ್ಲಾಕ್ ಮಾಡ್ತೀವಿ, ವ್ಯಾಪಾರಸ್ಥರಿಗೆ ಮೋಸ ಮಾಡ್ತೀವಿ ಅನ್ನೋದನ್ನ ಸುಮ್ಮನೆ ಸುಳ್ಳು ಆಪಾದನೆ ಮಾಡಿ ನಮ್ಮ ಮೇಲೆ ಇಲ್ಲ ಸಲ್ಲದ ದೂರುಗಳನ್ನ ಹೇಳಿ ನಮ್ಗೆಲ್ಲರಿಗೂ ಇಲ್ಲಿ ತೊಂದರೆ ಕೊಟ್ಟಿದ್ದಾರೆ ಇಲ್ಲಿ. ಆದ್ರಿಂದ ಅವ್ರ ಮೇಲೆ ನಾವು ಸೂಕ್ತ ಕ್ರಮ ತಗೊಳ್ಳಿ ಅಂತ ನಾವು ಪೊಲೀಸ್ ಸ್ಟೇಷನಲ್ಲಿ, ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಮೊನ್ನೆ ಕಂಪ್ಲೇಂಟ್ ಕೊಟ್ಟಿದ್ವಿ. ಸೊ ಆ ಪ್ರಕಾರ ಸಂಜೆ ಈ KRS ಪಕ್ಷದವರು ಬಂದು ಗೆರಾವ್ ಮಾಡಿ ನಾವು ಅವ್ರ ಮೇಲೆ ಪೊಲೀಸ್ ಸ್ಟೇಷನಲ್ಲಿ ಅವತ್ತು ಸಂಜೆ ಗೆರಾವ್ ಮಾಡಿದ್ದೀವಿ. ಆಮೇಲೆ ಮತ್ತೆ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಾವು KRS ಪಕ್ಷದವ್ರ ಮೇಲೆ, ಸುಮ್ಮನೆ KRS ಪಕ್ಷದವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇಲ್ಲಿ ಅವ್ರಿಗೆ ಇಲ್ಲಿ KRS ಪಕ್ಷದವ್ರಿಗೆ ಇಲ್ಲಿ ನಮಗೆ ಯಾವುದೇ ಥರದ ಸಂಬಂಧ ಇಲ್ಲ. ನಮಗೇನಿದ್ರು ನಮ್ಮ ಮೇಲಧಿಕಾರಿಗಳು ಸೆಕ್ರೆಟರಿ ಇದ್ದಾರೆ, ನಮಗೂ ಎ ಪಿ ಎಂ ಸಿ ಅವ್ರಿಗೆ ಮಾತ್ರ ಸಂಬಂಧ ಅಷ್ಟೇ. ನಮ್ಮಲ್ಲೇನಾದರೂ ತಪ್ಪು ಲೋಪದೋಷಗಳಿದ್ರೆ ಕಾವು ಯಾರು ರೈತರು ಕಂಪ್ಲೇಂಟ್ ಕೊಟ್ಟರೆ ಹೋಗಿ ಸೆಕ್ರೆಟರಿ ಕೊಡ್ಬೋದು, ಪೊಲೀಸ್ ಸ್ಟೇಷನ್ ಕೊಡ್ಬೋದು. ಯಾರಿಗೆ ಪ್ರೈವೇಟ್ ವ್ಯಕ್ತಿಗಳೇ ಪ್ರೈವೇಟ್ ಪಕ್ಷದವ್ರಿಗೆ ಯಾರಿಗೂ ಕೊಡೋಂಥ ಅಧಿಕಾರ ಇಲ್ಲ, ರೈಟ್ಸ್ ಇಲ್ಲ. ನಮಗೆ ಅದು ಅವ್ರಿಗೆ ತೊಂದರೆ ಆಗಿದೆ, ಕಾನೂನಿದೆ, ಪೊಲೀಸ್ ಇದ್ದಾರೆ, ನಮಗೆ ನಮ್ಮದೇ ಆದಂಥ ಎ ಪಿ ಎಂ ಸಿ ಕಾಯ್ದೆ ಇದೆ. ಎ ಪಿ ಎಂ ಸಿ ಕಾಯ್ದೆಯಲ್ಲಿ ನಾವು ಒಳಪಟ್ಟಿದ್ದೀವಿ, ನಾವೆಲ್ಲರೂ ಒಳಪಟ್ಟಿದ್ದೀವಿ. ಎ ಪಿ ಎಂ ಸಿ ಕಾಯ್ದೆಯಲ್ಲಿ ಏನು ಲೈಸೆನ್ಸ್ ನಮ್ಗೆ ಇಶ್ಯೂ ಮಾಡಬೇಕಾದ್ರೆ ಏನು ಕಾನೂನು ಕೊಟ್ಟಿದ್ದಾರೆ, ನಾವು ಅದ್ರ ಪ್ರಕಾರ ನಡ್ಕೊಳ್ತಾ ಇದ್ದೀವಿ. ನಾವು ಇಲ್ಲಿ ಇಲ್ಲಿ ನಾವು ಯಾವುದೇ ಥರವಾದ ಯಾರಿಗೂ ಮೋಸ ಮಾಡ್ತಾ ಇಲ್ಲ. ನಾವು ಇಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನ KRS ಪಕ್ಷದವರು ಮಾಡಿ ಇಲ್ಲೆಲ್ಲರಿಗೂ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ತೊಂದರೆ ಕೊಡೋದಲ್ದಿದ್ರೆ ನಮ್ಮಲ್ಲಿ ರೋಲ್ ಕಾಲ್ ಕೊಡಿ ಅಂತ ನಮ್ಮವರು ಸೇರ್ಕೊಂಡು ಅವರು ಸೇರ್ಕೊಂಡು ಮಾಡ್ತಿದ್ದಾರೆ. ಬಟ್ ಅವ್ರ ಮೇಲೆ ನಾವು ದೂರು ಕೊಟ್ಟಿದ್ದೀವಿ. ಇದೆಲ್ಲ ಅವರು ಮಾಡಿರೋ ಆರೋಪಗಳೆಲ್ಲ ಸತ್ಯವಾದ ದೂರವಾದದ್ದು, ಸತ್ಯಕ್ಕೆ ದೂರವಾದದ್ದು ಅವ್ರು ಕೊಟ್ಟು ಮಾಡಿರೋ ಆರೋಪಗಳನ್ನೆಲ್ಲ. ಆಮೇಲೆ
ಈಗ ನಿಮ್ಮವರೇನೆ ಅವ್ರಿಗೆ ಮೆಸೇಜ್ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿನ ನೀವೇ ಹೇಳಿದ್ರಿ, ಅವ್ರ ಮೇಲೆ ಏನ್ ಕ್ರಮ ಕೈಗೊಂಡಿದ್ದೀರಿ?
ಈಗ ನಾವು ನಮ್ಮ ಸಂಘದ ವತಿಯಿಂದ ಅವ್ರ ಮೇಲೆ ನಾವು ಗೆರವು ಮಾಡಬೇಕು ಅಂತ ನಾವು ಎಲ್ಲ ಮಾತಾಡ್ಕೊಂಡಿದ್ದೀವಿ. ನಾವು ಅವರು ನಮ್ಮ ಮಾರ್ಕೆಟಿಂದ ಹೊರಗಡೆ ಹಾಕ್ಬೇಕು ಅನ್ನೋದನ್ನ ಮಾಡಿದೀವಿ. ಈಗ ಅವರು ವ್ಯಾಪಾರಗಾರರಾಗಿ ಅವರು ಕಮಿಷನ್ ತಗೊಂತ ಇರ್ಬೇಕು, ಹಂಗಾದ್ರೆ ಅವರು ಕಮಿಷನ್ ತಗೊಳ್ತಾ ಇರ್ಬೇಕು, ಅವರು ವ್ಯಾಪಾರ ಮಾಡ್ತಾ ಇದ್ದಾರೆ, ಅವರು ರೋಡ್ ಬ್ಲಾಕ್ ಮಾಡ್ತಾ ಇರ್ಬೇಕು.
ಆದ್ರಿಂದ ನಾವೆಲ್ಲ ಒಮ್ಮತವಾಗಿದ್ದೀವಿ. ನಾವು ಎಲ್ಲ ವರ್ತಕರು ಮುನ್ನೂರೈದು ಜನನು ವರ್ತ ನಾವು ಎಲ್ಲ ಒಮ್ಮತವಾಗಿದ್ದೀವಿ. ಒಮ್ಮತವಾಗಿದ್ದು ಎಲ್ಲ ನಾವು ಒಮ್ಮತವಾಗೇ ನಾವು ನಮ್ಮ ಇಲ್ಲಿ ಬಲ ಪ್ರದರ್ಶನ ಮಾಡೋಂಥದ್ದು ಏನೂ ಇಲ್ಲ. ಮತ್ತೆ ನಮ್ಮ ಅಧ್ಯಕ್ಷರು ಇಲ್ಲೇ ಇದ್ದಾರೆ. ನಾವು ಇಲ್ಲಿ ಯಾವುದೇ ಥರವಾದ ಯಾರಿಗೂ ರೈತರಿಗೆ ಮೋಸ ಆಗಲಿ, ಕಮಿಷನ್ ಆಗಲಿ ಯಾವುದು ನಾವು ಹಿಡಿತಾ ಇಲ್ಲ.
ಸರ್, ಏನೆಲ್ಲ ಆರೋಪಗಳನ್ನು ಮಾಡಿದ್ದಾರೆ KRS ಪಕ್ಷದವರು ನಿಮ್ಮ ಮೇಲೆ?
ಪಕ್ಷದವರು ನಾವು ರೈತರ ಹತ್ರ ಕಮಿಷನ್ ತಗೊಳ್ತಾ ಇದೀವಿ ಅಂತ ಆರೋಪ ಮಾಡಿದ್ದಾರೆ. ಆಮೇಲೆ ಪಬ್ಲಿಕ್ಗೆ ತೊಂದರೆ ಮಾಡಿ ರೋಡ್ ಬ್ಲಾಕ್ ಮಾಡ್ತಾ ಇದೀವಿ ಅಂತ ರೋಡ್ ಬ್ಲಾಕ್ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಮತ್ತೆ ನಾವು ತೂಕ್ ತೂಕದಲ್ಲಿ ಮೋಸ ಮಾಡ್ತಾ ಇದೀವಿ ಅಂತ ಆರೋಪ ಮಾಡಿದ್ದಾರೆ. ಇದೆಲ್ಲ ಸತ್ಯಕ್ಕೆ ದೂರವಾದದ್ದು. ಅದೆಲ್ಲ ಇಷ್ಟೊಂದು ರೈತರು ಯಾರು ಬರೋದಿಲ್ಲ, ಬೇರೆ ಬೇರೆ ಜಿಲ್ಲೆಗಳಿಂದ ಬರೋದಿಲ್ಲ, ಬೇರೆ ಬೇರೆ ಸ್ಟೇಟ್ಸ್ ಇದ್ದ ಯಾರು ರೈತರುಗಳು ಇಷ್ಟು ದೂರ ಬರಬೇಕು ಅಂತ ಅಂದ್ರೆ ಬೆಂಗಳೂರು ಸಿಟಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ನಮ್ಮ ಮಳಿಗೆಗಳಿದೆ, ವ್ಯಾಪಾರ ಮಾರ್ಕೆಟ್ ಇದೆ ಅಂತ ಅಂದ್ರೆ ತಾವು ಅರ್ಥ ಮಾಡ್ಕೊಳ್ಳಿ. ಆಂಧ್ರ ಪ್ರದೇಶದಿಂದ ಬಂದಿದ್ದಾರೆ, ತಮಿಳುನಾಡಿಂದ ರೈತರುಗಳು ಬರ್ತಾ ಇದ್ದಾರೆ ಇಲ್ಲಿಗೆ. ಅಂದ್ರೆ ನಾವಿಲ್ಲಿ ಒಳ್ಳೆ ವ್ಯಾಪಾರ ಮಾಡ್ಕೊಡ್ತಾ ಇದೀವಿ ಅನ್ನೋದು ಅರ್ಥ ಇದೆ. ಇಲ್ಲಿ ಹಾವೇರಿಯಿಂದ ಬರ್ತಾ ಇದ್ದಾರೆ. ಮತ್ತೆ ಇಲ್ಲಿ ನಮ್ಮ ರೈತರುಗಳು ಇಲ್ಲೇ ಇದ್ದಾರೆ. ಅವರು ತಾವು ಅವ್ರನ್ನು ವಿಚಾರಣೆ ಮಾಡ್ಬೋದು, ಅವರು ವಿಚಾರಣೆ ಮಾಡ್ಬೋದು. ಈಗ ಬೆಳಿಗ್ಗೆಯಿಂದ ನಾವು ಗೆರವು ಮಾಡಿದೀವಿ. KRS ಪಕ್ಷದವ್ರಿಗೆ ಏನು ಸಂಬಂಧ ಇಲ್ಲ ಇಲ್ಲಿ. ಅವ್ರು ಯಾರಾದ್ರೂ ದೂರು ಕೊಟ್ಟಿದ್ದಾರಾ? ನಮ್ಮ ರೈತರುಗಳು ದೂರು ಕೊಟ್ಟಿದ್ದಾರಾ ಹೋಗಿ? ಅಥವಾ ನಮ್ಮ ರೈತರುಗಳು ಯಾರಾದ್ರೂ ಹೋಗಿ ಆರ್ ಎಂ ಸಿಗೆ ದೂರು ಕೊಟ್ಟಿದ್ದಾರಾ? ಪೊಲೀಸ್ ಸ್ಟೇಷನ್ಗೆ ದೂರು ಕೊಟ್ಟಿದ್ದಾರೆ, ಈ ಥರ ಮೋಸ ಮಾಡ್ತಾ ಇದ್ದಾರೆ ವರ್ತಕರು ನಮಗೆ ಅಂತ? ಆ ಥರದ್ದು ಯಾವುದು ಮಾಡಿಲ್ಲ. ಎಲ್ಲ ಪ್ರತ್ಯಕ್ಷ ಸಾಕ್ಷಿಗಳಿದ್ದಾರೆ, ರೈತರಿದ್ದಾರೆ.
ಸರ್, ಈಗ ನಿಮ್ಮ ಮುಂದಿನ ನಡೆ ಏನು?
ನಾವು ಮುಂದಿನ ಎಲ್ಲ ಒಮ್ಮತವಾಗಿದ್ದೀವಿ, ಚರ್ಚೆ ಮಾಡ್ತಾ ಇದೀವಿ. KRS ಪಕ್ಷದವ್ರು ಬಂದರೆ ಉಗ್ರ ಹೋರಾಟ ಮಾಡ್ತೀವಿ. ಬಂದರೆ ಗೇಟ್ ಒಳಗಡೆ ನಾವು ಬಿಡೋದಿಲ್ಲ ಅವ್ರನ್ನ ನಾವು. ಮತ್ತೆ ನಮ್ಮ ಅವ್ರಿಗೆ ಏನು ಸಹಕಾರ ಕೊಟ್ಟಿದ್ದಾರೆ ಇಲ್ಲಿ, ಅವ್ರನ್ನೂ ನಾವು ಕಾನೂನು ರೀತಿ ಕ್ರಮ ಜರುಗಿಸ್ಕೊಳ್ಬೇಕು ಅಂತ ನಾವು ಎಲ್ಲ ಒಂದು ಡಿಸ್ಕಷನ್ ಮಾಡ್ತಾ ಇದ್ದೀವಿ ನಾವು.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮಧುಸೂದನ್ ಅಂತ, ನಾನು ಒಬ್ಬ ರೈತ.